ನಮಸ್ತೆ ಸ್ನೇಹಿತರೆ, PeepalTVಗೆ ಸ್ವಾಗತ. ನಾನು MURALI MALURU. ಸ್ನೇಹಿತರೆ, ತಮಗೆಲ್ರಿಗೂ ಸಹ ತುಂಬ ಹೃದಯದಿಂದ ಧನ್ಯವಾದಗಳನ್ನು ಅರ್ಪಿಸ್ತಿದ್ದೇವೆ. ಬಹುತೇಕ ಜನ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತಿದ್ರಿ. ಹಾಗೆ ಒಟ್ಟಾರೆ ನೋಡೋದಾದರೆ ಸುಮಾರು 90% ಜನ, ನೀವು ಇಲ್ಲಿ ಸ್ಕ್ರೀನ್ ಮೇಲೆ ನೋಡ್ಬೋದು, ಸುಮಾರು 90% ಜನ ಇನ್ನೂ ಸಹ ಸಬ್ಸ್ಕ್ರೈಬ್ ಮಾಡದೆ ನಮ್ಮ ಚಾನಲನ್ನು ನೋಡ್ತಿದ್ರಿ. ದಯವಿಟ್ಟು ನೀವು ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ನಮಗೆ ಬೆಂಬಲವನ್ನು ಸೂಚಿಸಬೇಕು ಅಂತ ಹೇಳ್ತಾ ಈ ಒಂದು ಸ್ಟೋರಿ ಒಳಗಡೆ ಹೋಗೋಣ.
अक्षयौ तुङ्गा फुलका हामी एउटै माला नेपाली, सार्वभौम भई फैलिएका मेची महाकाली। अक्षयौ तुङ्गा फुलका हामी एउटै माला नेपाली, सार्वभौम भई फैलिएका मेची
ಸ್ನೇಹಿತರೆ, ನೇಪಾಳದ ವಿಚಾರದಲ್ಲಿ ಎರಡು ಅಂಶಗಳನ್ನು ನಾವು ಗಮನಿಸಬೇಕಾಗಿದೆ. ಒಂದು, ನೇಪಾಳಕ್ಕೆ ಈ ಒಂದು ಪ್ರತಿಭಟನೆ ಮಾರಕ ಅನ್ನುವಂಥದ್ದು. ಮತ್ತೊಂದು, ನೇಪಾಳದಲ್ಲಿ ಆಗ್ತಿರುವಂಥ ಘಟನೆಗಳೇನಿದಾವೆ ಅವುಗಳಿಂದ ಭಾರತ ಕಲಿಬೇಕಿರುವಂಥ ಪಾಠ ಏನು ಅನ್ನುವಂಥದ್ದು. ಈ ಮೀಡಿಯಾಗಳೇನಿದಾವೆ, ಮೇನ್ ಸ್ಟ್ರೀಮ್ ಮೀಡಿಯಾಗಳು ನಮ್ಮನ್ನು ಏನು ಜನರನ್ನು ಸತ್ಯದಿಂದ ದೂರ ಇಟ್ಟು ತಮ್ಮದೇ ಆದಂಥ ಒಂದು ನರೇಷನನ್ನು ಬಿಲ್ಡ್ ಮಾಡಿ ಅದೇ ಸತ್ಯ ಅಂತ ಸಾರಿ ಸಾರಿ ಹೇಳಿ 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 ಸುಳ್ಳನ್ನು ಸತ್ಯವಾಗಿಸಿಬಿಡ್ತವೆ. ಗೋಬೆಲ್ಸ್ ಸಿದ್ಧಾಂತವನ್ನು ಚಾಚೂ ತಪ್ಪದೆ ಪಾಲಿಸ್ತಾ ಇರುವಂಥ ಪಾಲಿಸುವಂಥ ಕೆಲಸವನ್ನು ಮೀಡಿಯಾಗಳು ಬಿಟ್ಟರೆ ಬೇರೆ ಯಾರೂ ಸಹ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ ಅನ್ನುವಷ್ಟರ ಮಟ್ಟಿಗೆ ಇವರು ಪಾಲನೆ ಮಾಡ್ತಾ ಬಂದಿದ್ದಾರೆ. ಸೊ ಈಗ ನೇಪಾಳದಲ್ಲಿ ಆಗ್ತಿರುವಂಥದ್ದು ಅಮೇರಿಕಾ ನಡೆಸ್ತಿರುವಂಥ ವೆಲ್ ಪ್ಲ್ಯಾನಡ್ ಹೋರಾಟ ಅನ್ನುವಂಥದ್ದು. ಇದರಿಂದ ಲಾಸ್ ಅನ್ನುವಂಥದ್ದು ಏನಾದರೂ ಇದ್ದರೆ ಅದು ನೇಪಾಳದ ಜನರಿಗೆ ಮಾತ್ರ, ಲಾಭ ಅಂತ ಏನಾದರೂ ಇದ್ದರೆ ಅದು ಅಮೇರಿಕಾ ಅನ್ನುವಂತಹ ಕುತಂತ್ರಿ ದೇಶಕ್ಕೆ. ಏನು ಡೆಮೊಕ್ರಾಟಿಕ್ ಸರ್ಕಾರವನ್ನು ಕೆಡವಿ ಒಂದು ರಾಜಾಡಳಿತವನ್ನು ಅಥವಾ ಮಿಲಿಟರಿ ಆಡಳಿತವನ್ನು ತರುವಂಥದ್ದು ಯಾವುದೇ ದೇಶ ಆಗಿರಲಿ, ಆ ದೇಶಕ್ಕೆ ಅಪಾಯಕಾರಿ ಅಷ್ಟೇ ಅಲ್ಲ, ಅದು ಆ ದೇಶದ ಆತ್ಮಹತ್ಯೆ ಕಡೆ ನಡೆಯುವಂಥ ಒಂದು ನಡೆ ಕೂಡ ಆಗುತ್ತೆ. ಅಸಲಿಗೆ ಯಾವ ದೇಶಗಳಲ್ಲಿ ಭ್ರಷ್ಟಾಚಾರ ಇಲ್ಲ ಹೇಳಿ ನೋಡೋಣ. ಜಗತ್ತಿನ ಏನು ಎಲ್ಲ ದೇಶಗಳು ಸಹ ಭ್ರಷ್ಟಾಚಾರ ಅನ್ನುವಂಥ ಕೂಪದಲ್ಲಿ ಬಿದ್ದು ನರಳಾಡ್ತಾ ಇದ್ದಾವೆ. ಈ ಹಿಂದೆ ಏನು ನಮ್ಮ ದೇಶದಲ್ಲೂ ಕೂಡ ಅಣ್ಣಾ ಹಜಾರೆ ನೇತೃತ್ವದಲ್ಲಿ ಒಂದು ಅಂದಿನ ಭಾರತ ಸರ್ಕಾರ ಏನಿತ್ತು, ಆ ಸರ್ಕಾರದ ವಿರುದ್ಧ ನಡೆಸಿದಂಥ ಭ್ರಷ್ಟಾಚಾರ ವಿರೋಧಿ ಆಂದೋಲನ ಕೂಡ ಮತ್ತೊಂದು ಭ್ರಷ್ಟಾಚಾರಿ ಮನುಷ್ಯ ವಿರೋಧಿ ಸರ್ಕಾರವನ್ನು ಹುಟ್ಟಾಕೋದಕ್ಕೆ ಕಾರಣವಾಗಿದ್ದನ್ನು ನಾವೆಲ್ಲರೂ ಸಹ ಈಗ ನೋಡ್ತಾ ಇದ್ದೇವೆ. ಅದರ ಪ್ರತಿಫಲ ಏನಿದೆ ಅದನ್ನು ನಾವೆಲ್ಲರೂ ಸಹ ತಿಂತಾ ಬರ್ತಿದ್ದೇವೆ. ಈ ಮನುವಾದಿಗಳ ಉದ್ದೇಶ ರಾಜಾಡಳಿತವನ್ನು ತರುವಂಥದ್ದು, ಸರ್ವಾಧಿಕಾರಿ ಆಡಳಿತವನ್ನು ತರುವಂಥದ್ದು, ಮನುವಾದವನ್ನು ಏನು ಜಾರಿ ಮಾಡುವಂಥದ್ದು, ಆ ಮೂಲಕ ಇಡೀ ದೇಶವನ್ನು ಒಂದು ಸಮುದಾಯದ ಕೈಯಲ್ಲಿ ಇಟ್ಕೊಂಡು ರಾಜ್ಯಭಾರ ಮಾಡುವಂಥದ್ದು. ಬಟ್ ಇವರಿಗೆ ಇದನ್ನು ಡೈರೆಕ್ಟಾಗಿ ಎಲ್ಲೂ ಸಹ ಹೇಳಲಿಕ್ಕೆ ಸಾಧ್ಯವಾಗ್ತಿಲ್ಲ. ಹಾಗಾಗಿ ಬಲಪಂಥೀಯವಾದ ಅನ್ನುವಂಥ ಪದವನ್ನು ಬಳಸಿ ಇವೆಲ್ಲವನ್ನು ಮಾತನಾಡ್ತಾ ಇದ್ದಾರೆ. ಅದೇ ರೀತಿ ಭ್ರಷ್ಟಾಚಾರ ಅನ್ನುವಂತಹ ವೆಪನ್ನನ್ನು ಬಳಸಿ ಪ್ರಜಾಪ್ರಭುತ್ವವನ್ನು ಬುಡಮೇಲು ಮಾಡೋಕ್ಕೆ ತಯಾರಾಗ್ತಾರೆ. ಇವತ್ತು ಮೋದಿ ಸರ್ಕಾರ ಮಾಡ್ತಿರುವಂಥ ಭ್ರಷ್ಟಾಚಾರಗಳ ಪಟ್ಟಿಯನ್ನು ನೋಡ್ತಾ ಹೋದರೆ ಬಹುಶಃ ಭಾರತದ ಇತಿಹಾಸದಲ್ಲಿ ಇಂಥದ್ದೊಂದು ಅಖಂಡ ಭ್ರಷ್ಟಾಚಾರವನ್ನು ಬೇರೆ ಯಾವುದೇ ಪಕ್ಷಗಳು ಮಾಡಿರಲಿಕ್ಕೆ ಸಾಧ್ಯನೇ ಇಲ್ಲ ಅನ್ನುವಷ್ಟನ್ನು ನಾವು ಇವರ ಹತ್ರ ನೋಡ್ಬೋದು. ಅಂಬಾನಿ, ಅದಾನಿ ಅವರಿಬ್ಬರಿಗೂ ಲಾಭ ಆಗಲಿ ಅಂಥೇಳಿ ತನ್ನ ದೇಶವನ್ನೇ ಲೂಟಿ ಮಾಡ್ತಾ ಬರ್ತಾ ಇದ್ದಾರೆ. GSTಯನ್ನು ತಂದರು, ಇಲ್ಲಿನ ಸಣ್ಣ ಪುಟ್ಟ ಕೈಗಾರಿಕೆಗಳೇನು ಕಾರ್ಖಾನೆಗಳು ಏನಿದ್ದಾವೆ ಅವುಗಳನ್ನು ಮುಗಿಸಿದ್ರು. ನೋಟ್ ಬ್ಯಾನನ್ನು ಮಾಡ್ತಾರೆ, ನೋಟ್ ಬ್ಯಾನನ್ನು ಮಾಡಿ ದೇಶದ ಆರ್ಥಿಕತೆಯ ಬೆನ್ನು ಮೂಳೆಯನ್ನು ಮುರಿತಾರೆ. CAA, NRC ಅವುಗಳ ಮೂಲಕ ದೇಶದ ಅಲ್ಪಸಂಖ್ಯಾತರ, ನಮ್ಮ ದೇಶದ ಒಳಗಿರುವಂತಹ ಅಲ್ಪಸಂಖ್ಯಾತರಲ್ಲಿ ಒಂದು ರೀತಿ ಭಯದ ವಾತಾವರಣವನ್ನು ಮೂಡಿಸಿದ್ರು. ದೇಶದ ಆಸ್ತಿಗಳನ್ನು ಆದಾನಿ, ಅಂಬಾನಿಗೆ ಅಡ ಇಟ್ಟರು. ಸರ್ಕಾರದ ಪ್ರಮುಖ ಸಂಸ್ಥೆಗಳು ಅಂತ ಕರ್ಸ್ಕೊಂಡವನ್ನ ಬರ್ಬಾದ್ ಮಾಡಿ ಬಿಸಾಕಿದ್ರು. ಅವುಗಳನ್ನು ಮಾರಾಟ ಕೂಡ ಮಾಡಿದರು. ಕೋಮು ಗಲಭೆಗಳನ್ನು ಎಬ್ಬಿಸಿದ್ರು. ಅಗ್ನಿವೀರ್ ಅನ್ನುವಂಥ ಯೋಜನೆಗಳನ್ನು ತಂದು ಅವುಗಳ ಮೂಲಕ ಏನಿದೆ ದೇಶಪ್ರೇಮಿ ಸೈನಿಕರ ಆತ್ಮಸ್ಥೈರ್ಯ ಏನಿದೆ ಅವುಗಳನ್ನು ಕಸಿದುಕೊಂಡ್ರು. ಅನರ್ಹರು ಅಂತ, ಅನಾನುಭವಿಗಳು ಅಂತ ಯಾರ್ಯಾರಿದ್ದಾರೋ ಅಂಥವ್ರನ್ನೆಲ್ಲ ಕ್ರೀಡಾ ಕ್ಷೇತ್ರಕ್ಕೆ ಕರ್ಕೊಬಂದರು. ಅವ್ರಿಗೆ ಕ್ರೀಡಾ ಕ್ಷೇತ್ರವನ್ನೇ ಒತ್ತೆ ಇಟ್ಟರು. ಪೆಟ್ರೋಲ್ಗೆ ಹೆಚ್ಚುವರಿ ಎಥನಾಲ್ ಅನ್ನ ಬಳಸೋದಕ್ಕೆ ರಾಜಕಾರಣಿಯೊಬ್ಬನ ಮಗನಿಗೆ ಅಕ್ರಮವಾಗಿ ಟೆಂಡರನ್ನು ಕೊಡ್ತಾರೆ. ಇವೆಲ್ಲವನ್ನ ಮಾಡೋದಕ್ಕೆ ಇವರು ಮಾಡಿದಂತಹ ಏಕೈಕ ಕೆಲಸ ಏನಂತಂದರೆ ವೋಟ್ ಚೋರಿ ಮಾಡುವಂಥ ಕೆಲಸ. ಇದಿಷ್ಟೇ ಅಲ್ಲ ಗೆಳೆಯರೆ, ಏನು ಇವರ ಒಂದು ಭ್ರಷ್ಟಾಚಾರವನ್ನು ಬಗೀತಾ ಹೋದರೆ ಮೋದಿ ಸರ್ಕಾರದ ಅಕ್ರಮಗಳ ಒಂದು ರೀತಿ ಬೃಹತ್ ಗಾತ್ರದ ಗಣಿನೇ ನಿಮ್ಮ ಮುಂದೆ ಸಿಗುತ್ತೆ. ಹಾಗಂತ ನೇಪಾಳದಲ್ಲಿ ಮಾಡ್ತಿರುವಂತಹ ಒಂದು ಕ್ಷಿಪ್ರ ಕ್ರಾಂತಿ ಏನಿದೆ ಆ ಕ್ರಾಂತಿಯನ್ನಾಗಲಿ ಅಥವಾ ನಾಗರಿಕ ಕ್ರಾಂತಿಯನ್ನು ಮಾಡುವಂಥದ್ದು ನಮ್ಮ ದೇಶಕ್ಕೆ ಒಳ್ಳೆಯದಂತೂ ಅಲ್ವೇ ಅಲ್ಲ. ಅಂಥದ್ದೊಂದು ಮಾದರಿಯನ್ನು ನಮ್ಮ ದೇಶನೇ ಅಲ್ಲ, ಯಾವುದೇ ದೇಶಗಳು ಕೂಡ ಅನುಸರಿಸಲಿಕ್ಕೆ ಹೋಗಬಾರ್ದು. ಇದನ್ನು ಪ್ರಜಾತಂತ್ರದ ಮೂಲಕನೇ ಎದುರಿಸಬೇಕಾಗ್ತದೆ. ಚುನಾವಣೆಗಳ ಏನೋ ಅಕ್ರಮದ ಮೂಲಕ ಅಧಿಕಾರಕ್ಕೆ ಬರ್ತಾ ಇದ್ದಾರೆ. ಆ ಅಕ್ರಮ ಏನಿದೆ ಅವುಗಳ ಮೇಲೆ ಫೋಕಸ್ ಮಾಡುವಂತಹ ಚಳುವಳಿಗಳು ಆಗಬೇಕಾಗತ್ತೆ. ಅಂಥ ಚಳುವಳಿಯನ್ನೇ ಭಾರತದಲ್ಲಿ ಈಗ ರಾಹುಲ್ ಗಾಂಧಿ ಅಂಥವರು ಮಾಡ್ತಾ ಇರುವಂಥದ್ದು. ರಾಹುಲ್ ಗಾಂಧಿ ಒಬ್ಬರೇ ಮಾಡ್ತಿದ್ದಾರೆ ಅಂತಲೇ ಹೇಳಬೇಕು. ಅವ್ರ ಜೊತೆ ಇರ್ತಕ್ಕಂಥ ಒಂದಷ್ಟು ಇತರೆ ಪಾರ್ಟಿಗಳು ಕೂಡ ಸೇರ್ಕೊಂಡಿದ್ದಾರೆ. ಅಕ್ರಮಗಳ ಸಾಲು ಸಾಲು ವಿವರಗಳು ಏನಿದಾವೆ ಅವುಗಳನ್ನು ಎಳೆ ಎಳೆಯಾಗಿ ಬಿಚ್ಚಿಟ್ಟಾಗ ಮಾತ್ರನೇ ಇಲ್ಲಿನ ಜನ ಏನಿದ್ದಾರೆ ಅವರು ಸ್ವಲ್ಪ ಅದನ್ನು ಎಚ್ಚೆತ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಆ ಎಚ್ಚೆತ್ಕೊಳ್ಳೋದ್ರ ಮೂಲಕ ಕೋರ್ಟ್ಗಳೇನಿದಾವೆ ತಮ್ಮ ಜವಾಬ್ದಾರಿಗಳನ್ನು ನಿಭಾಯಿಸಿ ಚುನಾವಣಾ ಆಯೋಗವನ್ನು ಹದ್ದುಬಸ್ತಿನಲ್ಲಿ ಇಡುವಂಥ ಕೆಲಸವನ್ನು ಮಾಡ್ತವೆ. ಅಸಲಿಗೆ ನೇಪಾಳದಲ್ಲಿ ಇಂಥದ್ದೊಂದು ಕ್ರಿಯೆ ಆಗಬೇಕಾಗಿತ್ತು. ಅಲ್ಲಿ ಉಟ್ಕೊಂಡಿರುವಂಥ ಗುರುಂಗು, ತಾಪ, ಬಾಲೆನ್ ಶಾ ಮುಂತಾದಂತಹ ಹಿಂಸಾತ್ಮಕ ನಾಯಕರೇನಿದ್ದಾರೆ ಅವರುಗಳ ಜಾಗದಲ್ಲಿ ರಾಹುಲ್ ಗಾಂಧಿ ಅಂತಹ ಅಹಿಂಸಾತ್ಮಕ ನಾಯಕರ ಅಗತ್ಯ ಇತ್ತು. ದೇಶದ ಪ್ರಧಾನಿಯನ್ನು ಅಧಿಕಾರದಿಂದ ಇಳಿಸುವಂಥ ಸಲುವಾಗಿ ಇಡೀ ಸಂಸತ್ತಿಗೆ ಬೆಂಕಿ ಹಚ್ಚುವಂಥದ್ದು, ಸಂಸದರನ್ನು ಹುಚ್ಚನಾಯಿಗೆ ಹೊಡೆದಂಗೆ ಹೊಡೆದು ಅಟ್ಟಾಡಿಸಿ ಹೊಡೆಯುವಂಥದ್ದು, ಕೊಲ್ಲುವಂಥದ್ದು ಯಾವ ರೀತಿಯ ಮಾದರಿನೇ ಹುಟ್ಟಾಕತ್ತೆ ಅನ್ನುವಂಥ ಕನಿಷ್ಠ ಪ್ರಜ್ಞೆ ಈ ಗುರುಂಗ್, ತಾಪ, ಬಾಲೆನ್ ಶಾ ಈ ರೀತಿಯ ಏನು ಕ್ಷಿಪ್ರ ಕ್ರಾಂತಿಯ ನಾಯಕರಿಗೆ ಇರಬೇಕಾಗಿತ್ತು ಅಂತ ಅನಿಸುತ್ತೆ ಈ ಒಂದು ಟೈಮಲ್ಲಿ. ಈ ನೇಪಾಳದಲ್ಲಿರ್ತಕ್ಕಂಥ ಸ್ಟೂಡೆಂಟ್ಸ್ ಏನಿದ್ದಾರೆ, ವಿದ್ಯಾರ್ಥಿಗಳು, ಅವರಲ್ಲಿ ಝೋಂಬಿ ಮನಸ್ಥಿತಿಯನ್ನು ಹುಟ್ಟಾಕೋದಕ್ಕೂ ಮೊದಲು ಒಂಚೂರು ಇವರು ಯೋಚಿಸಬೇಕಾಗಿತ್ತು. ಯಾಕೆ ಅಂತಂದರೆ ಇವರ ಮಾತಿಗೆ ಎಲ್ಲ ಎಸ್ ಎಸ್ ಅಂಥೇಳಿ ಹೋಗೊಟ್ಟು ಏನು ಶಾಲಾ ಕಾಲೇಜುಗಳ ಒಂದು ಡ್ರೆಸ್ಸಲ್ಲೇ, ಯೂನಿಫಾರ್ಮ್ಗಳಲ್ಲೇ ಪ್ರತಿಭಟನೆಗೆ ಇಳಿದಂತಹ ವಿದ್ಯಾರ್ಥಿಗಳಲ್ಲಿ ಮುಂದೊಂದು ದಿನ ಇದೇ ಗುರುಂಗ್ ಮುಂತಾದವರು ಹುಟ್ಟಿ ಅದೇ ಜಾಗದಲ್ಲಿ ಈಗ ಫಾರ್ಮ್ ಏನಾಗ್ತಿದೆ ಆ ಒಂದು ಸರ್ಕಾರವನ್ನು ಇದೇ ಮಾದರಿಯಲ್ಲಿ ಇದೇ ರೀತಿಯಲ್ಲಿ ಉರುಳಿಸೋದಿಲ್ಲ ಅನ್ನೋದಕ್ಕೆ ಗ್ಯಾರಂಟಿ ಏನಿದೆ? ಭಾರತದಲ್ಲ ಆದಂತೆ ಏನು ನೇಪಾಳದಲ್ಲೂ ವಿಪರೀತ ಕರಪ್ಷನ್ ಅನ್ನೋದಿದೆ, ನೆಪೋಟಿಸಮ್ ಅನ್ನೋದು ಇತ್ತು ಅನ್ನುವಂಥದ್ದು ನಿಜ. ಭಾರತದಲ್ಲಿ ಒಬ್ಬ ಕೂಲಿ, ನಮ್ಮ ದೇಶದಲ್ಲಿ ಒಬ್ಬ ಕೂಲಿ ಕಾರ್ಮಿಕ ಕನಿಷ್ಠ 300 ರೂಪಾಯಿ ದಿನಗೂಲಿ ಏನೋ ತೆಗೆದುಕೊಳ್ಳೋದಕ್ಕೆ ಹೆಣಗಾಡುವಂಥ ಹೊತ್ತಲ್ಲಿ ದೇಶದ ಗೃಹಮಂತ್ರಿ ಒಬ್ಬ ಮಗ, ಗೃಹಮಂತ್ರಿಯ ಮಗ, ಕ್ರಿಕೆಟ್ನ ಅಟ್ಲೀಸ್ಟ್ ಲವಲೇಶ ಕೂಡ ಗೊತ್ತಿಲ್ಲದ ಒಬ್ಬ ವ್ಯಕ್ತಿ ICC chairman ಆಗಿ ದಿನ ಒಂದಕ್ಕೇನೆ ಕೋಟ್ಯಾಂತರ ರೂಪಾಯಿ ಲಾಭ ಮಾಡ್ತಾ ಇರುವಂತೇನೆ. ಇದೇ ರೀತಿ ನೇಪಾಳದಲ್ಲಿರುವಂಥ ಮಂತ್ರಿಗಳ ಮಕ್ಕಳೇನಿದ್ದಾರೆ ಅವರು ಏನೋ ಬಾರು, ಪಬ್ಬು, ರೆಸಾರ್ಟ್ಗಳಲ್ಲಿ ಕೋಟ್ಯಾಂತರ ರೂಪಾಯಿ ಹಣವನ್ನು ದುಡ್ಡನ್ನೇನಿದೆ ಅದನ್ನು ಚೆಲ್ಲೋದನ್ನು ನೇಪಾಳಿ ಪ್ರಜೆಗಳೇನಿದ್ದಾರೆ ಅಸಹಾಯಕರಾಗಿ ನೋಡ್ತಾ ಬಂದಿದ್ದರು. ಭಾರತ ಸರ್ಕಾರ, ನಮ್ಮ ಇಂಡಿಯಾ ಸರ್ಕಾರದ ಏನು ಹೆದ್ದಾರಿ ಸಚಿವರಾಗಿರುವಂಥ ನಿತಿನ್ ಗಡ್ಕರಿಯ ಮಗ ಎಥನಾಲ್ ಡೀಲ್ ಮಾಡೋದ್ರ ಮುಖಾಂತರ ಕೋಟ್ಯಾಂತರ ರೂಪಾಯಿ ಲೂಟಿಯನ್ನು ಹೊಡಿತಾ ಇರುವಂಥ ಈ ಒಂದು ಟೈಮಲ್ಲೇ ನೇಪಾಳದಲ್ಲಿರುವಂತಹ ಏನು ನೇಪಾಳದ ಸಚಿವನ ಮಗ ಒಬ್ಬ, ಆತ ಲಂಡನ್ ಬ್ರಿಡ್ಜ್ ಮೇಲೆ ತನ್ನ ಲವರ್ ಜೊತೆಗೆ ಮಾಡುವಂಥ ರೀಲ್ಸ್ಗಳೇನಿದ್ದಾವೆ ಆ ರೀಲ್ಸ್ಗಳನ್ನು ನೇಪಾಳದ ನಿರುದ್ಯೋಗಿ ಯುವಕರೇನಿದ್ದಾರೆ ಅದನ್ನು ಸ್ಕ್ರಾಲ್ ಮಾಡ್ತಾ ಮಾಡ್ತಾ ಹೊಟ್ಟೆಗೆ ಬೆಂಕಿಯನ್ನು ಹಾಕ್ಕೊಳ್ತಾ ಇದ್ರು. ಭಾರತದೇನೋ ಒಂದು ರೀತಿ ಕೋಮುವಾದಿ ಸರ್ಕಾರ, ಆದರೆ ನೇಪಾಳದ್ದು ಅದು ಅಪ್ಪಟ ಕಮ್ಯುನಿಸ್ಟ್ ಸರ್ಕಾರ. ಕಮ್ಯುನಿಸಮ್ನ ಮೂಲ ತತ್ವಗಳಾದಂಥ ಏನು ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಅನ್ನುವಂಥದ್ದನ್ನು ಮರೆತಂಥ ಕಾರಣ ಅಲ್ಲಿನ ಏನು ಕಮ್ಯುನಿಸ್ಟರು ತಲೆ ತಗ್ಗಿಸಿ ನಿಲ್ಲಬೇಕಾದಂಥ ಒಂದು ಸ್ಥಿತಿಗೆ ಇವತ್ತು ತಲುಪಿದ್ದಾರೆ. ನೇಪಾಳದ ಕಮ್ಯುನಿಸ್ಟ್ ಸರ್ಕಾರ ಏನಿದೆ ವಿಪರೀತ ಭ್ರಷ್ಟಾಚಾರ, ನೆಪೋಟಿಸಮ್ ಅಂದರೆ ಏನು ಕುಟುಂಬ ರಾಜಕಾರಣಕ್ಕೆ ಒತ್ತು ಕೊಟ್ಟಂತಹ ಕಾರಣ ಜನರು ಇವತ್ತು ಬೀದಿಗಿಳಿದು ಪ್ರಶ್ನೆ ಮಾಡೋದಕ್ಕೆ ನಿಂತಿದ್ದಾರೆ. ಏನು ಸರ್ಕಾರದ ಸಚಿವರ ಮಕ್ಕಳು ಏನೋ ಅವರು ಐಷಾರಾಮಿ ಜೀವನದ ಏನೋ ಸಾವಿರಾರು ರೀಲ್ಸ್ಗಳೇನಿದಾವೆ ಅವು ಸೋಷಿಯಲ್ ಮೀಡಿಯಾಗಳಲ್ಲಿ ಏನೋ ಹರಿಬಿಟ್ಟು ನೆಪಾಲ್ ಕಿಡ್ ಅನ್ನುವಂತಹ ಒಂದು ಹ್ಯಾಶ್ಟ್ಯಾಗನ್ನ ಮೂಲಕ ಟ್ರೆಂಡ್ ಮಾಡೋದಕ್ಕೆ ಶುರುವನ್ನು ಮಾಡಿಕೊಂಡ್ರು ಅವರು. ತಮ್ಮ ಮಕ್ಕಳ ಐಷಾರಾಮಿ ಜೀವನ ಈ ರೀತಿ ಟ್ರೆಂಡ್ ಆಗ್ತಿರೋದನ್ನು ಸಹಿಸದೆ, ಮತ್ತು ಇಲ್ಲಿ ಏನು ಅವರ ವಿರುದ್ಧ ನಡೀತಿರ್ತಕ್ಕಂಥ ಒಂದು ಪ್ರತಿಭಟನೆಯನ್ನು ಸಹಿಸದೆ ಸೋಷಿಯಲ್ ಮೀಡಿಯಾಗಳನ್ನೇ ಬ್ಯಾನ್ ಮಾಡಿತು ಈ ಒಂದು ನೇಪಾಳ ಸರ್ಕಾರ. ಇದೇ ಆಕ್ರೋಶದ ಮೂಲ ಬೇರು ಅನ್ನುವಂತೆ ಎಲ್ಲರೂ ಸಹ ಶರವನ್ನು ಬರೀತಿದ್ದಾರೆ. ಆದರೆ ಇದೊಂದು ನೆಪ ಅಷ್ಟೇನೆ ಅಂತಲೇ ಹೇಳ್ಬೋದು. ಇಂಥ ಯಾವುದಾದ್ರೊಂದು ನೆಪಕ್ಕೆ ಅಲ್ಲಿನ ಕ್ಷಿಪ್ರ ಕ್ರಾಂತಿಯ ನಾಯಕರು ಕಾಯ್ತಾ ಕೂತಿದ್ರು, ಈ ಥರದ್ದೇನೋ ಒಂದು ಬದಲಾವಣೆ ಬೇಕು ಅನ್ನೋ ಕಾರಣಕ್ಕಾಗಿ. ಸೊ ಅದು ಸೋಷಿಯಲ್ ಮೀಡಿಯಾ ಬ್ಯಾನ್ ಅನ್ನುವಂತಹ ರೂಪದಲ್ಲಿ ಇವರ ಕೈಗೆ ಸಿಕ್ತು. ಅಸಲಿಗೆ ಸತ್ಯ ಅನ್ನುವಂಥದ್ದೇನಿದೆ ಈ ಒಂದು ಎಲ್ಲ ಒಂದು ಘಟನೆಗಳ ಹಿಂದೆ ಅದು ಬೇರೆದೇನೆ ಇದೆ. ಹೇಳಿ ಕೇಳಿ ನೇಪಾಳ ಅನ್ನುವಂಥ ಒಂದು ದೇಶ ಏನಿದೆ ಅದು ಚೀನಾ ಮತ್ತು ಇಂಡಿಯಾದ ಮಧ್ಯೆ ಇರುವಂಥ ಒಂದು ಪುಟ್ಟ ರಾಷ್ಟ್ರ. ಚೀನಾ ಹಿಂದಿನಿಂದಲೂ ಕೂಡ ಅಮೇರಿಕಾದ ವಿರುದ್ಧನೇ ಇದೆ. ಬಟ್ ಭಾರತದಲ್ಲಿ BJP ಅಧಿಕಾರಕ್ಕೇನು ಬಂದ ಮೇಲೆ ಮೋದಿ ಸಾಹೇಬರು ಅಮೇರಿಕವನ್ನು ಈ ಹಿಂದೆ ಯಾರೂ ಸಹ ಮಾಡದಂತೆ ಒಂದು ರೀತಿ ಓಲೈಸುವುದಕ್ಕೆ ಶುರುವನ್ನು ಮಾಡ್ಕೊಳ್ತಾರೆ. ಪದೇ ಪದೇ ನ್ಯೂಯಾರ್ಕು, ವಾಷಿಂಗ್ಟನ್ಗೆ ಅಲ್ಲಿ ತನಕ ಒಂದು ರನ್ನಿಂಗ್ ರೇಸನ್ನು ಮಾಡುವಂಥದ್ದು, ಅಲ್ಲಿನ ಅಧ್ಯಕ್ಷರನ್ನು ತಬ್ಕೊಳ್ಳುವಂಥದ್ದು, ಒಂದು ರೀತಿ ದೊಡ್ಡ ಮಟ್ಟದಲ್ಲಿ ಬಾಯಿ ತೆರ್ಕೊಂಡು ನಗುವಂಥದ್ದು, ಇವನ್ನೆಲ್ಲ ಮಾಡಿಕೊಂಡು ಒಂದು ಥರದಲ್ಲಿ ಇಂಡಿಯಾಗಿದ್ದಂಥ ಡಿಪ್ಲೊಮಸಿ ಏನಿದೆ, ಅದಕ್ಕೊಂದು ಘನತೆ ಏನಿದೆ, ಆ ಘನತೆಯನ್ನು ಕೆಳಕ್ಕೆ ತಳ್ಳುವಂಥ ಕೆಲಸವನ್ನು ಮಾಡ್ತಾ ಬಂದಿದ್ರು ಅದು ನಮ್ಮ ಮೋದಿಜಿಯವರು. ಇದರಿಂದಾಗೇನೆ ಭಾರತವನ್ನು ಸಲುಗೆಯಾಗಿ ಏನೋ ತೆಗೆದುಕೊಂಡಂಥ ಏನು ಟ್ರಂಪ್ ಇದ್ದಾನೆ, ಆತ ಪಾಕಿಸ್ತಾನಕ್ಕೆ ಕುಮ್ಮಕ್ಕನ್ನು ಕೊಟ್ಟು ಮಿನಿ ವಾರೊಂದನ್ನು ಮಾಡಿಸ್ಬಿಟ್ಟ. ಕಡೆಗೆ ನೂರಾರು ಬಾರಿ ಇಂಡಿಯಾ ಪಾಕಿಸ್ತಾನದ ವಾರ್ ರುಕ್ವಾದಿಯ ಮೇನೆ ಅಂಥೇಳಿ ಹೋದ ಕಡೆ ಬಂದ ಕಡೆ ಎಲ್ಲ ಹೇಳ್ಕೊಂಡು ತಿರುಗಾಡ್ಕೊಂಡು ಬಂದಂಥದ್ದು ಟ್ರಂಪ್. ಇದರಿಂದ ಮುನಿಸ್ಕೊಂಡಂತಹ ಮೋದಿ ಸಾಹೇಬರು ಆಜ್ಸೆ ಚೀನಿ ಭಾರತ್ ಬಾಯ್ ಬಾಯ್ ಅನ್ನುವಂಥ ಏನು ಅಂಥೇಳಿ ಜಿನ್ಪಿಂಗ್ ಅವರ ಕೈ ಕುಲುಕಿ ಬಂದಿದ್ದು ಕೂಡ ಆಯಿತು. ಸೊ ಟ್ರಂಪ್ ಸಾಹೇಬರಿಗೆ ಕಸಿವಿಸಿ ಕೂಡ ಆಗೋಯ್ತು, ಏನಪ್ಪ ಇದು ಈ ರೀತಿ ಆಯಿತು ಅಂತ. ಏನಾದರೂ ಒಂದು ನೆಪವನ್ನು ಹುಡ್ಕೊಂಡು ಭಾರತವನ್ನು ತನ್ನ ಕಂಟ್ರೋಲ್ಗೆ ತಗೊಂಡು ಚೀನಾ ಬಾರ್ಡ್ರಲ್ಲಿ, ಚೀನಾ ಇಂಡಿಯಾ ಬಾರ್ಡ್ರಲ್ಲಿ ತನ್ನ ಮಿಲಿಟರಿ ಏರ್ವೇಸನ್ನು ಸ್ಥಾಪನೆ ಮಾಡಬೇಕು ಅಂದ್ಕೊಂಡಂಥ ಅಮೇರಿಕಕ್ಕೆ ಈ ಒಂದು ಘಟನೆಗಳೇನಿತ್ತು, ಈತ ಚೀನಾಗೆ ಹೋಗಿ ಬಂದಿದ್ದು, ಮೋದಿ ಚೀನಾಗೆ ಹೋಗಿ ಬಂದಿದ್ದು, ಅದೊಂದು ಭಾರಿ ದೊಡ್ಡ ಹೊಡೆತ ಅಂತ ಹೇಳಿನೇ ಬಿದ್ದಿದೆ ಅಂತ ಇವರಿಗೆ ಅರ್ಥ ಆಗೋಕ್ಕೆ ಶುರುವಾಯಿತು. ಸೊ ಅದಕ್ಕೆ ಪರ್ಯಾಯವಾಗಿ ಸಿಕ್ಕಂಥದ್ದೇ ಈ ಒಂದು ನೇಪಾಳ ಅನ್ನುವಂಥ ಪುಟ್ಟ ರಾಷ್ಟ್ರ. ಈ ಕಡೆ ಇಂಡಿಯಾ ಇದೆ, ಆ ಕಡೆಗೆ ಚೀನಾ ಇದೆ, ಇದರ ಮಧ್ಯದಲ್ಲಿರುವಂಥ ಪುಟ್ಟ ರಾಷ್ಟ್ರ ನೇಪಾಳ. ಇದು ಇವ್ರ ಕೈಗೆ ಸಿಕ್ತು. ಈಗಾಗಲೇ ಅಮೇರಿಕಾದ ಕೈ ತಪ್ಪಿರುವಂಥ ಏನು ಅಮೇರಿಕಾ ಹೋಲ್ಡಿಂಗಲ್ಲಿ ಕೈ ತಪ್ಪದಂತಹ ಶ್ರೀಲಂಕಾ ಆಗಿರ್ಬೋದು, ಬಾಂಗ್ಲಾದೇಶಗಳಾಗಿರ್ಬೋದು, ಚೀನಾದ ತೆಕ್ಕೆಯಲ್ಲಿ ಉಳ್ಕೊಂಡಿದ್ದಾವೆ. ಇವೆರಡೂ ದೇಶಗಳಲ್ಲಿ ಬಹುತೇಕ ಕಮ್ಯುನಿಸ್ಟರ ಒಂದು ಆಡಳಿತನೇ ಇರುವಂಥದ್ದು. ಹೀಗಿರುವಾಗ ನೇಪಾಳದಂಥ ಕಮ್ಯುನಿಸ್ಟ್ ಆಡಳಿತ ನಡೆಸ್ತಿರ್ತಕ್ಕಂಥ ದೇಶ ಅಮೇರಿಕದ ಮಾತನ್ನು ಕೇಳೋದಕ್ಕೆ ಸಾಧ್ಯವೇ ಅನ್ನುವಂಥದ್ದು ಪ್ರಶ್ನೆ ಇದು. ಯಾವುದೇ ಕಮ್ಯುನಿಸ್ಟ್ ದೇಶಗಳೇನಿದ್ದಾವೆ ಅಮೇರಿಕದಂತಹ ಕುತಂತ್ರಿ ರಾಷ್ಟ್ರಗಳ ಮಾತುಗಳನ್ನು ಕೇಳಿಸ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಅದರ ಬೆದರಿಕೆಗೆ ಸೊಪ್ಪು ಕೂಡ ಹಾಕೋದಿಲ್ಲ. ಇವರು ಇವ್ರದೇ ಆದಂಥ ಒಂದು ಸಿದ್ಧಾಂತಗಳನ್ನು ಇಟ್ಕೊಂಡಿರ್ತಾರೆ. ಇಂಥ ಸ್ಥಿತಿಗಳು ನಿರ್ಮಾಣ ಆದಾಗ ಅಲ್ಲಿನ ಸರ್ಕಾರಗಳನ್ನು ಅಸ್ಥಿರ ಮಾಡೋದಕ್ಕೆ, ಅಸ್ಥಿರಗೊಳಿಸೋದಕ್ಕೆ ಅಲ್ಲೇ ಒಂದಷ್ಟು ಗುಂಪುಗಳನ್ನು ಸಾಕೊಂಡಿರುತ್ತೆ ಇದೇ ಅಮೇರಿಕಾದಂತಹ ದೇಶಗಳು. ಅಂಥದ್ದೊಂದು ಗುಂಪೇ ಈಗ ಇರ್ತಕ್ಕಂಥವ್ರು ಏನು ಗುರುಂಗ್, ತಾಪ ಮತ್ತು ಬಲೆನ್ ಶಾ ಅನ್ನುವಂಥವ್ರು. ಓರಾ ಅನ್ನುವಂಥ ಒಂದು ವಿದ್ಯಾರ್ಥಿ ನಾಯಕನೇನಿದ್ದಾನೆ, ಅದು ವಿದ್ಯಾರ್ಥಿ ಲೀಡರ್, ಸ್ಟೂಡೆಂಟ್ಸ್ ಲೀಡರು, ಆತನನ್ನು ಭವಿಷ್ಯದ ಹಿಟ್ಲರ್ ಅಂತ ಹೇಳಿ, ಅಡಾಲ್ಫ್ ತಾಪ ಅಂತೇಳಿ ಕರೀತಾ ಇದ್ದಾರೆ. ಈಗ ಕರೆಯೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. Died in Germany, born in Nepal ಅಂತ ಕುಣಿದು ಕುಪ್ಪಳಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ, ನೀವು ಜಸ್ಟ್ ನೀವು ಅಂದ್ಕೊಳ್ಳಿ ನೇಪಾಳ ಯಾವ ದಾರಿ ಕಡೆ ಸಾಗ್ತಾ ಇದೆ ಅಂತ, ಮತ್ತು ಯಾವ ದಾರಿ ಕಡೆ ಇವು ಹೆಜ್ಜೆಯನ್ನು ಇಡ್ತಿದ್ದಾರೆ ಅನ್ನುವಂಥ ಪ್ರಶ್ನೆಯನ್ನು ನಾವಿಲ್ಲಿ ಹುಟ್ಟಾಕೋಬೇಕಾಗತ್ತೆ. ಇದರರ್ಥ ವೆರಿ ಸಿಂಪಲ್, ಅಮೇರಿಕಾವು ತನ್ನ ಸೇನಾ ನೆಲೆಯನ್ನು ಸ್ಥಾಪಿಸಿ ಏನು ಈ ಒಂದು ನೇಪಾಳದಲ್ಲಿ ಏಕಕಾಲದಲ್ಲಿ ಚೀನಾ ಮತ್ತು ಭಾರತಕ್ಕೆ ತಟ್ಟು ಕೊಡೋದಕ್ಕೆ ಹುಡ್ಕೊಂಡಂಥ ಒಂದು ಪುಟ್ಟ ಜಾಗ ಇದು ಅಂತ ಅರ್ಥ ಆಗುತ್ತೆ. ಸೊ ಈಗಾಗಲೇ ಅಮೇರಿಕಾ ಪಾಕಿಸ್ತಾನದಲ್ಲಿ ತನ್ನದೇ ಆದಂಥ ಹಲವಾರು ಸೇನಾ ನೆಲೆಗಳೇನಿದ್ದಾವೆ ಅವುಗಳನ್ನು ಸ್ಥಾಪಿಸ್ಕೊಂಡಿದ್ದಾರೆ ಅವರು. ಅದರಿಂದ ಈ ಒಂದು ಕಾರಣದಿಂದನೇ ಪಾಕಿಸ್ತಾನದಂತಹ ಒಂದು ದೇಶ ಏನಿದೆ ಅದು ಭಾರತದಂತಹ ಒಂದು ಬೃಹತ್ ದೈತ್ಯ ರಾಷ್ಟ್ರದ ವಿರುದ್ಧ ಒಂದು ಗುಟ್ರ ಹಾಕೋದಕ್ಕೆ ಶುರು ಮಾಡಿಕೊಂಡಿದ್ದು. ಇಲ್ಲಾಂದರೆ ಈ ಒಂದು ಪುಟ್ಟ ಪಾಕಿಸ್ತಾನಕ್ಕೆ ಅಷ್ಟೊಂದು ಮೀಟ್ರ್ ಬರಲಿಕ್ಕೆ ಸಾಧ್ಯನೇ ಇಲ್ಲ. ಮುಂದುವರೆದಂತೆ ಇನ್ನೊಂದಷ್ಟು ಮಾತನಾಡೋದಾದರೆ ಅಮೇರಿಕಾ, ಬಾಂಗ್ಲಾದೇಶ ಮತ್ತು ಮಯನ್ಮಾರ್ ಗಡಿ ಏನಿದೆ ಆ ಗಡಿಯಲ್ಲೂ ಕೂಡ ತನ್ನ ಸೇನಾ ನೆಲೆಯನ್ನು ಹೊಂದಿರುವಂಥ ಒಂದು ಪ್ರಾಜೆಕ್ಟ್ ಪ್ರಪೋಸಲನ್ನು ಕೂಡ ಎರಡೂ ದೇಶಗಳಿಗೆ ಕೊಟ್ಟಿತ್ತು. ಬಟ್ ಈ ಒಂದು ಪ್ರಪೋಸಲನ್ನು ಬಾಂಗ್ಲಾ ಬಹುತೇಕ ನಿರಾಕರಿಸಿ ಅದು ನಮಗೆ ಬೇಡ ಅಂತೇಳಿ ಕೂತ್ಕೊಂಡಿದೆ. ಸೊ ಈ ಕಾರಣದಿಂದ ಅಮೇರಿಕ ಮತ್ತೊಂದು ಕುತಂತ್ರಕ್ಕೆ ಕೈ ಹಾಕಿ ಮಯನ್ಮಾರದಲ್ಲಿರುವಂಥ ಏನು ದಕ್ಷಿಣ ಭಾಗವನ್ನು ಪ್ರತ್ಯೇಕ ದೇಶವನ್ನಾಗಿ ಎರಡು ಭಾಗ ಮಾಡಿ ಅಲ್ಲಿ ತನ್ನ ಸೇನಾ ನೆಲೆಯನ್ನು ಹೊಂದ್ಕೊಳ್ಳೋದಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದೆ. ಈಜಿಪ್ಟ್, ಲಿಬಿಯಾ, ಟ್ಯುನೀಷಿಯಾ ಮತ್ತು ಇರಾನ್ನಲ್ಲಿ ತನ್ನ ಹೆಜ್ಜೆಯನ್ನು ಇಡೋಕ್ಕೆ ಯಶಸ್ವಿಯಾಗಿ ಇಟ್ಟಂಥ ಅಮೇರಿಕ ಇತ್ತೀಚೆಗೆ ಬಾಂಗ್ಲಾದೇಶ, ಪಾಕಿಸ್ತಾನ ಮತ್ತೀಗ ನೇಪಾಳದಲ್ಲೂ ಕೂಡ ಯಶಸ್ಸನ್ನು ಕಾಣುವಂಥ ದಾರಿಯಲ್ಲಿದೆ, ಆ ಒಂದು ಹಪಾಹಪಿಯಲ್ಲಿದೆ ಅಂತಲೇ ಹೇಳ್ಬೋದು. ಸೊ ನೇಪಾಳವನ್ನು ಅಮೇರಿಕ ಬಹುತೇಕ ತನ್ನ ಕಂಟ್ರೋಲ್ಗೆ ತಗೊಂಡ ಮೇಲೆ, ಅದಾದ ಮೇಲೇ ಆತ ಯಾರು ಟ್ರಂಪ್ ಅನ್ನುವಂಥ ವ್ಯಕ್ತಿ, ಅಮೆರಿಕದ ಅಧ್ಯಕ್ಷ, ನಿನ್ನೆ ಭಾರತದ ಪ್ರಧಾನಿಯನ್ನು ಭೇಟಿಯಾಗುವಂಥ ಕಾತ್ರದಲ್ಲಿ ಇದ್ದೇನೆ ಅನ್ನುವಂಥ ಟ್ವೀಟನ್ನು ಮಾಡ್ತಾರೆ. ಅದಕ್ಕೆ ಇಮ್ಮಿಡಿಯೇಟಾಗಿ ಮೋದಿಯವರು ಸಹ ರಿಪ್ಲೈಯನ್ನು ಮಾಡ್ತಾರೆ. India and US are close friends and natural partners ಅಂತೇಳಿ ಆ ಒಂದು ಟ್ವೀಟನ್ನು ಸಹ ಮಾಡಿದ್ದಾರೆ. ಯಾವ ರೀತಿಯಾದಂತಹ ಒಂದು ನ್ಯಾಚುರಲ್ ಪಾರ್ಟ್ನರ್ ಅನ್ನುವಂಥದ್ದನ್ನು ಮೋದಿಯವರು ಹೇಳಬೇಕು. ಟ್ರ್ಯಾಪ್ ಆಗೋದು ಅಂತಂದರೆ, ಟ್ರ್ಯಾಪ್ ಮಾಡೋದಂದ್ರೂ ಕೂಡ, ಟ್ರ್ಯಾಪ್ ಆಗೋದು ಅಂದರೂ ಕೂಡ ಇದೆ ಅಂತ ನಿಮಗೆ ಈಗೀಗ ಸ್ವಲ್ಪ ಸ್ವಲ್ಪ ಅರ್ಥ ಆಗ್ತಾ ಇದೆ.
ಏನು ಆಫ್ರಿಕಾ ದೇಶಗಳೇನಿದ್ದಾವೆ ಅವು ಅಮೇರಿಕಾದಂಥ ಇಂಥ ಏನು ಸಣ್ಣ ಪುಟ್ಟ ಟ್ರ್ಯಾಪ್ಗಳಿಗೆ ಎಚ್ಚೆತ್ಕೊಳ್ತಾ ಬರ್ತಿದ್ದಾವೆ, ಅವುಗಳಿಗೆ ಅವು ಬೀಳ್ತಾ ಇಲ್ಲ. ಬಹುತೇಕ ಏಷ್ಯಾ ದೇಶಗಳೇನಿದ್ದಾವೆ ಅವು ಕೂಡ ಅಮೇರಿಕಾದ ಬಲೆಗೆ ಇವತ್ತಿಗೂ ಬಿದ್ದಿಲ್ಲ, ಮತ್ತು ಬಿದ್ದಿದ್ರೂ ಕೂಡ ಅವುಗಳಿಂದ ಎಚ್ಚೆತ್ಕೊಂಡು ಆಚೆಗೆ ಬರ್ತಾ ಇದ್ದಾವೆ. ಸೊ ಈ ಪಾಕಿಸ್ತಾನ, ನೇಪಾಳ ಮತ್ತು ನಮ್ಮ ಮೋದಿಯವರ ವ್ಯಾಪಾರ ಓಲೈಕೆ ರಾಜಕಾರಣದಿಂದ ಭಾರತವೂ ಸಹ ಅಮೇರಿಕಾದ ಟ್ರಾಪ್ಗೆ ಬೀಳ್ತಾ ಇದೆ. ಮತ್ತು ನೇಪಾಳದಲ್ಲಿ Gen Z ಹೆಸರಲ್ಲಿ ಉಟ್ಕೊಂಡಿರುವಂಥ ಝೋಂಬಿ ಮನಸ್ಥಿತಿ ಏನಿದೆ, ಮುಂದೊಂದು ದಿನ ಭಾರತದಲ್ಲೂ ಉಟ್ಕೊಂಡು ಇಲ್ಲಿನ ಪ್ರಜಾತಂತ್ರ ವ್ಯವಸ್ಥೆಯನ್ನು ಅಪೋಷಣ ತೆಗೆದುಕೊಳ್ಳೋದ್ರಲ್ಲಿ ಅನುಮಾನವೇ ಇಲ್ಲ ಅನ್ನೋದನ್ನು ನಾವಿಲ್ಲಿ ತುಂಬ ಗಟ್ಟಿಯಾಗಿ ಅರ್ಥ ಮಾಡ್ಕೊಳ್ಬೇಕು, ತುಂಬ ಅಬ್ಸರ್ವ್ ಮಾಡಬೇಕಾಗುತ್ತೆ. ಮತ್ತು ಕೊನೆಯದಾಗಿ ಒಂದು ಮಾತು ಹೇಳೋದಾದರೆ, ನಮ್ಮ ಸುತ್ತಮುತ್ತಲು ಇರುವಂಥ ರಾಷ್ಟ್ರಗಳಲ್ಲಿ ಇಷ್ಟೆಲ್ಲ ಅಸ್ಥಿರತೆ, ಅರಾಜಕತೆ ತಾಂಡವ ಆಡ್ತಿರುವಂಥ ಟೈಮಲ್ಲಿ ನಮ್ಮ ಮಿತ್ರರು ಕಾಣೆಯಾಗಿ ವೈರಿಗಳೇ ನಮ್ಮನ್ನು ಸುತ್ತುವರೆದಿರುವಂಥ ಭಾರತ ಮತ್ತಷ್ಟು ಒಳಗಿನಿಂದ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಆಗಿ ಬಲಿಷ್ಠವಾಗಿ ಮುಂದಕ್ಕೆ ಬರಬೇಕಾಗತ್ತೆ. ಸೌಹಾರ್ದತೆ ಅನ್ನೋದಕ್ಕೆ ತುಂಬ ಭಾಳಷ್ಟು ಆದ್ಯತೆಯನ್ನು ಕೊಟ್ಟು ದೇಶದ ಜನರು ಒಗ್ಗೂಡೋ ರೀತಿ, ಒಗ್ಗಟ್ಟಾಗಿರೋ ರೀತಿ ಮಾಡಬೇಕಾಗತ್ತೆ. ಸ್ವಾಯತ್ತತೆಯ ಕಡೆಗೆ ತನ್ನ ದೇಶ, ನಮ್ಮ ದೇಶ ಹೆಜ್ಜೆಯನ್ನು ಇಡಬೇಕಾಗತ್ತೆ. ಯಾವುದೋ ಒಂದು ದೇಶದ ಹಂಗಲ್ಲಿ ಇರಬಾರ್ದು ಅನ್ನುವಂಥದ್ದನ್ನು ನಾವಿಲ್ಲಿ ಗಮನಿಸ್ಕೊಳ್ಬೇಕಾಗತ್ತೆ. ಆ ನಿಟ್ಟಿನಲ್ಲಿ ನಾವು ಹೆಜ್ಜೆಯನ್ನು ಇಡಬೇಕಾಗತ್ತೆ. ಕೋಮುವಾದ ಗೆಲುವನ್ನು ಕಂಡು ನಮ್ಮಲ್ಲೇ ಒಡಕುಗಳು ನೂರಾರು ಏನಾದರೂ ಹುಟ್ಕೊಂಡಿದ್ರೆ ಅದನ್ನು ಪೋಷಿಸ್ತಾ ಬಂದರೆ ನೆನಪಿರಲಿ, enemy is at our gates ಅಂತಲೇ ಅರ್ಥ. Thanks for watching. Video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.